ಕಾಂಗ್ರೆಸ್ನ ನಾಯಕರಿಗೆ ಪಾರ್ಟಿ ಮೇಲೆ ಹಿಡಿತಾ ಇಲ್ಲ.
ಹಿಡಿತಾ ಇಲ್ಲ. ನೋಡಿ, ಇದು ದುಡ್ಡು, ಪಾರ್ಟಿ ಬೆಳೆಸೋದು, ಪಾರ್ಟಿಗೆ ನೀವು ಎಷ್ಟು ಹಣ ಕ್ರೋಢೀಕರಣ ಮಾಡ್ಬೋದು ಅನ್ನೋದನ್ನ ತೋರಿಸುತ್ತೆ. ನಾನು ಏನೇ ಮಾಡಿದ್ರು ನಮ್ಮ ಆಮ್ ಆದ್ಮಿ ಪಾರ್ಟಿ ಆಗಿರಲಿ, ಬೇರೆ ಯಾವುದೇ ಪಾರ್ಟಿಗಳಾಗಿರಲಿ, ನಿಗಮ ಮಂಡಳಿಗಳನ್ನ ಯಾರಿಗೆ ಕೊಡ್ತಾರೆ ಅಂದರೆ ಪಾರ್ಟಿಯಲ್ಲಿ ಸಕ್ರಿಯವಾಗಿ ಕಾರ್ಯಕರ್ತ ಮತ್ತು ತುಂಬ ಓದಿರಬೇಕು, ಮತ್ತು ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು, ಒಬ್ಬ ನಿಗಮ ಮಂಡಳಿ ಅಧ್ಯಕ್ಷ ಅಂದರೆ, ಈಗ BDA ಅಧ್ಯಕ್ಷ ಅಂದರೆ BDA ಬಗ್ಗೆ ಯಾವ ರೀತಿ ನಾವು ಒಳ್ಳೊಳ್ಳೆ ವಿಚಾರಗಳನ್ನ ತಗೊಂಡ್ಬರ್ಬೋದು, ಇದರಿಂದ ನಾವು ಜನಸಾಮಾನ್ಯರಿಗೆ ಏನು ಸಹಾಯ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಇರೋನಿಗೆ ಕೊಡ್ತಾರೋ, ಇಲ್ಲ ಯಾರು ಈಗಾಗಲೇ ದುಡ್ಡು ಜಾಸ್ತಿ ಮಾಡ್ಕೊಂಡಿರೋನಿಗೆ ಇನ್ನೊಂದು ಕೊಟ್ಬಿಟ್ಟು ನೀನು ಸ್ವಲ್ಪ ನೀನು ದುಡ್ಕೋ.
ನಾಲೆಜ್ ಇರಬೇಕು. ಇವ್ ಆಯ್ಕೆ ಆಗಿರೋರು ಈಗ ಯಾರು ಕೂಡ ಕ್ವಾಲಿಫೈಡ್ ಅಲ್ಲ ಅಂತ ನೀವು ಹೇಳ್ತಾ
100% ಕ್ವಾಲಿಫೈಡ್ ಅಲ್ಲ. ಮತ್ತೆ ಯಾರ್ಯಾರಿಗೆ ಯಾರ್ಯಾರು ಹತ್ರದಲ್ಲಿದ್ದಾರೆ ಅವ್ರುಗಳಿಗೆ ನಿಗಮ ಮಂಡಳಿ ಕೊಟ್ಟಂಗೆ ಕಾಣ್ತಾ ಇದೆ. ಯಾಕೆಂದ್ರೆ DK Shivakumar ಅವರಿಗೆ ತುಂಬಾ ಆಪ್ತನಾಗಿರೋ ಹ್ಯಾರಿಸ್, NA Harris ಅವರಿಗೆ BDA ಕೊಟ್ಟಿದ್ದಾರೆ. ಅವರಿಗೆ ಕೊಡಬೇಕಾಗಿದ್ದದ್ದೇನಿತ್ತು? ಇದೇ ಪಾರ್ಟಿಯಲ್ಲಿ ತುಂಬಾ ಕಷ್ಟಪಟ್ಟು ಹೋರಾಟ ಮಾಡಿರೋ ಯಾವ್ದಾದ್ರು ಕಾರ್ಯಕರ್ತನಿಗೆ ಕೊಡ್ಬೋದಿತ್ತು.
ನಿಜ ನಿಜ.
ಕರೆಕ್ಟ್ ಅಲ್ವಾ? ಇವು ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಈಗ ಸದ್ಯಕ್ಕೆ ಅವರನ್ನ ಸಮಾಧಾನ ಮಾಡ್ಬೋದು, ಆದರೆ ಮುಂದೊಂದು ದಿನ ಪುನಃ ಭ್ರಷ್ಟರು ಅತಿ ಭ್ರಷ್ಟರಾಗಿ ಹೋಗ್ತಾರೆ, ಕಾರ್ಯಕರ್ತರು ಪಾರ್ಟಿ ಬಿಟ್ಟು ಹೋಗ್ತಾರೆ.
ಎಸ್ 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 ಖಂಡಿತ ಹೇಳ್ತಾ ಇದ್ರಿ, ಕಾರ್ಯಕರ್ತರಿಗೆ ಕೊಡಬೇಕಿತ್ತು ಎನ್ನುವಂಥದ್ದು ನಿಮ್ಮ ಒತ್ತಾಯ. ನಾನು BJP ಅವ್ರ ಬಳಿ ಕೇಳ್ತೀನಿ ಸರ್, ಟಿಕೆಟ್ ಹಂಚಿಕೆಯಿಂದ ಹಿಡಿದು, ವಿಧಾನಸಭೆ ಟಿಕೆಟ್ ಹಂಚಿಕೆಯಿಂದ ಹಿಡಿದು, ಮುಖ್ಯಮಂತ್ರಿ ಆಯ್ಕೆ ಕುರಿತಂತೆ ಸಚಿವ ಸಂಪುಟ, ಈಗ ನಿಗಮ ಮಂಡಳಿ ಎಲ್ಲ ಕೂಡ ಎಲ್ಲ ಕಡೆ ಕೂಡ ಒಂದೇ ಒಂದು ಮಾತು ಕೇಳಿ ಬಂದಿದ್ದು, ಬಣ ರಾಜಕೀಯ ಇದೆ ಕಾಂಗ್ರೆಸ್ನಲ್ಲಿ, ಬಣ ರಾಜಕೀಯ ಜೋರಾಗಿ ನಡೀತಾ ಇದೆ, ಸಿದ್ದರಾಮಯ್ಯ DKಶಿ ಬಣ ರಾಜಕೀಯ ಅಂತೇಳಿ. ಈ ನಿಗಮ ಮಂಡಳಿ ಪಟ್ಟಿ ನೋಡಿದ್ರೆ ನಿಮ್ಗೇನ್ ಅನ್ಸುತ್ತೆ?
ಸರ್, ನಮ್ಗೇನು ಅನ್ಸುತ್ತೆಕ್ಕಿಂತ ಮುಂಚೆ ಮುಖ್ಯವಾಗಿ ಇವತ್ತು ಈ ರಾಜ್ಯದ ಜನತೆ 135 ಸೀಟು ಭಾಳ ಪ್ರಬಲವಾದ ಒಂದು ಮೆಜಾರಿಟಿ ಕೊಟ್ಟು ಈ ರಾಜ್ಯದ ಅಭಿವೃದ್ಧಿ ಆಗಬೇಕು ಅಂತ ಅಧಿಕಾರಕ್ಕೆ ತಂದರು. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಪ್ರತಿ 15 ದಿನ ಇಲ್ಲ ಒಂದು ತಿಂಗಳಿಗೊಮ್ಮೆಗೆ ಏನಾಗ್ತಾ ಇದೆ ಅಂದರೆ, ಉಪಮುಖ್ಯಮಂತ್ರಿಗಳು ಆಗಬೇಕು ಅನ್ನೋದನ್ನ ಒಂದು ಜಂಜಾಟಗಳು ಮಾಡಿಕೊಂಡೇ ಬಂದರು. ಕಳೆದ 9 ತಿಂಗಳಿಂದ ಹಿಡಿದು ಪ್ರತಿ 15 ದಿನ ಇಲ್ಲ ತಿಂಗಳಿಗೊಮ್ಮೆ ಇಲ್ಲ ಊಟಕ್ಕೆ ಅಂತ ಸೇರೋದು, ಅಲ್ಲಿ ಹುದ್ದೆ ಮತ್ತು ಮುದ್ದೆ ಬಗ್ಗೆ ಮಾತಾಡ್ಕೊಂಡು ಒಂದು ದೊಡ್ಡ ಗೊಂದಲ ಸೃಷ್ಟಿ ಮಾಡ್ಕೊಂಡು ಇಡೀ ರಾಜ್ಯದ ಜನತೆಗೆ ನಾವೇನೋ ಮಾಡ್ತಾ ಇದ್ದೀವಿ ಅಂತ ತೋರ್ಸೋಕ್ಕೆ ಹೊರಡ್ತಾ ಇದ್ದಾರೆ. ಆದರೆ ತಿರುಗಿ ನೋಡಿದ್ರೆ ಒಂದೇ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಈಗಾಗಲೇ
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.